ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಆರ್ಎಸ್ಎಸ್ ಗೀತೆ ಹಾಡಿರುವಂಥ ವಿಚಾರ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ. ಡಿಕೆ ಶಿವಕುಮಾರ್ ಅವರು ಆರ್ಎಸ್ಎಸ್ ಕಚೇರಿಗೆ ಹೋಗಿದ್ದು, ಚಡ್ಡಿ ಹಾಕಿದ್ದು ನಿಜ ಅಂತೇಳಿ ತುಮಕೂರಿನಲ್ಲಿ ಬಿಜೆಪಿ ಶಾಸಕರಾಗಿರುವಂಥ ಸುರೇಶ್ ಗೌಡ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಡಿಸಿಎಂ ಡಿಕೆಶಿಗೆ ಹಿಂದೂ ಧರ್ಮದ ಮೇಲೆ ನಂಬಿಕೆ ಇದೆ. ಹೀಗಾಗಿ ಡಿಸಿಎಂ ಡಿಕೆಶಿ ಪ್ರಯಾಗ್ರಾಜ್ಗೂ ಹೋಗ್ತಾರೆ, ಕೊಯಮತ್ತೂರಿನಲ್ಲಿ ಸದ್ಗುರು ಜೊತೆ ವೇದಿಕೆಯನ್ನು ಹಂಚಿಕೊಳ್ತಾರೆ. ಅದಾದ ಮೇಲೆ ಸದನದಲ್ಲಿ ಆರ್ಎಸ್ಎಸ್ ಗೀತೆ ಹಾಡಿದ್ದಾರೆ. ಗೀತೆ ಹಾಡಿದ ತಕ್ಷಣ ಬಿಜೆಪಿಗೆ ಬರ್ತಾರೆ ಎಂಬುದು ಊಹಾಪೋಹ ಅಂತ ಸುರೇಶ್ ಗೌಡರು ಈ ಸಂದರ್ಭದಲ್ಲಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ಅದು ಅಸೆಂಬ್ಲಿಲಿ ನಾನು ಇದ್ದೆ. ಡಿ.ಕೆ. ಶಿವಕುಮಾರ್ ಅವರು ಸದಾ ವತ್ಸಲೆ ವಿಷಯವನ್ನು, ಗೀತೆಯನ್ನು ಹೇಳಿದಾಗ ಅದು ಏನಂದರೆ, ಅದು ಒಂದು ಸಾಂದರ್ಭಿಕ ಸಂದರ್ಭದಲ್ಲಿ ಡಿ.ಕೆ. ಶಿವಕುಮಾರ್ ಅವರು RSS ಶಾಖೆಗೆ ಹೋಗಿರೋದು ನಿಜ, ಚಡ್ಡಿ ಹಾಕಿರೋದು ನಿಜ. ಅದು ಹಿಂದಿನ ಒಂದು ಸುಮಾರು ವರ್ಷಗಳ ಹಿಂದೆ. ಈಗ ಅದು ಅಸೆಂಬ್ಲಿಲಿ ಪ್ರಸ್ತಾಪ ಬಂದಾಗ ನಾನು ಶಾಖೆಗೆ ಹೋಗಿದ್ದೆ ಅನ್ನೋದಕ್ಕೆ ಒಂದು ಎವಿಡೆನ್ಸ್ಗೆ ಅದನ್ನು ಹೇಳಿದ್ದಾರೆ. ನನಗೆ ಗೊತ್ತಿಲ್ಲ ಡಿ.ಕೆ. ಶಿವಕುಮಾರ್ ಅವ್ರ ಮನಸ್ಸಲ್ಲಿ ಏನಿದೆ. ಸೆಪ್ಟೆಂಬರಲ್ಲಿ ಕ್ರಾಂತಿ ಆಗುತ್ತೆ ಅಂತ ಹೇಳಿ ಕೆ.ಎನ್. ರಾಜಣ್ಣವ್ರು ಹೇಳಿ ಈಗ ಅವ್ರನ್ನ ಪಾರ್ಟಿಯಿಂದನೇ ಓಡಿಸಿದ್ದಾರೆ ಪಾಪ. ಅದು ಉಚ್ಚಾಟನೆ ಮಾಡೋ ರೀತಿಯಲ್ಲಿ ಓಡಿಸಿದ್ದಾರೆ. ಆದರೆ ಕಾಂಗ್ರೆಸ್ನಲ್ಲಿ ಏನಾಗ್ತಿದೆ ಅಂತ ಗೊತ್ತಿಲ್ಲ. ಆದರೆ ಒಂದಂತೂ ಸತ್ಯ, ಡಿಸೆಂಬರ್ ಒಳಗಡೆ ಸಿದ್ದರಾಮಯ್ಯನವ್ರು ರಾಜೀನಾಮೆ ಕೊಡೋದು ಸತ್ಯ. ಸಿದ್ದರಾಮಯ್ಯನವ್ರು ರಾಜೀನಾಮೆ ಕೊಟ್ಟ ಮೇಲೆ ಖರ್ಗೆ ಮುಖ್ಯಮಂತ್ರಿ ಆಗ್ತಾರೆ, ಡಿ.ಕೆ. ಶಿವಕುಮಾರ್ ಮುಖ್ಯಮಂತ್ರಿ ಆಗ್ತಾರೆ ಅನ್ನೋದು ಅದು ಕಾಂಗ್ರೆಸ್ಸಿಗೆ ಬಿಟ್ಟಂಥ ವಿಚಾರ. ಅದು ಅಸೆಂಬ್ಲಿಲಿ ನಾನು ಇದ್ದೆ. ಡಿ.ಕೆ. ಶಿವಕುಮಾರ್ ಅವರು ಸದಾ ವತ್ಸಲೆ ವಿಷಯವನ್ನು, ಗೀತೆಯನ್ನು ಹೇಳಿದಾಗ ಅದು ಏನಂದರೆ, ಅದು ಒಂದು ಸಾಂದರ್ಭಿಕ ಸಂದರ್ಭದಲ್ಲಿ ಡಿ.ಕೆ. ಶಿವಕುಮಾರ್ ಅವರು RSS ಶಾಖೆಗೆ ಹೋಗಿರೋದು ನಿಜ, ಚಡ್ಡಿ ಹಾಕಿರೋದು ನಿಜ. ಅದು ಹಿಂದಿನ ಒಂದು ಸುಮಾರು ವರ್ಷಗಳ ಹಿಂದೆ. ಈಗ ಅದು ಅಸೆಂಬ್ಲಿಲಿ ಪ್ರಸ್ತಾಪ ಬಂದಾಗ.